Hi friends, welcome back to my channel Sai Aari work Embriedoryಗೆ ಸ್ವಾಗತ ಸುಸ್ವಾಗತ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಬ್ಲೌಸಿಗೆ ಡಿಸೈನ್ ಹಾಕಿರೋ ಬ್ಲೌಸ್ನಲ್ಲಿ ಈ ಥರ ಬಟ್ಟೆ ಇರುತ್ತೆ ಡಿಸೈನ್ ಹಾಕಿರೋದು. ಅದರಲ್ಲಿ ಟ್ಯಾಗ್ ಮಾಡೋದು ಹೇಗೆ ಅಂತ ತಿಳಿಸ್ತೀನಿ ನೋಡಿ. ಬ್ಯಾಕ್ ಸೈಡಿಗೆ ಎರಡು ಫ್ಲವರ್ಸ್ ಹಾಕಿರ್ತೀವಿ ಬ್ಯಾಕ್ ಡಿಸೈನ್ ಸೆಂಟ್ರಿಗೆ. ಇದೆಲ್ಲ ಸ್ಟಿಚಿಂಗ್ ಆದಮೇಲೆ ಕಟ್ ಮಾಡಿರೋ ಬಟ್ಟೆ ಇದು ಸೆಂಟ್ರದು. ಆ ಫ್ಲವರ್ಸಲ್ಲೇ ಟ್ಯಾಗ್ ಮಾಡೋದು. ಆ ಟ್ಯಾಗ್ ಮಾಡೋಕ್ಕೆ ಏನು ಬೇಕಂತ ತೋರಿಸ್ತೇನೆ ನೋಡಿ. Plastic ball, round ball and cap ಎಲ್ಲ ಫ್ಯಾನ್ಸಿ ಸ್ಟೋರ್ಸ್ನಲ್ಲೂ ಸಿಗುತ್ತೆ, ಇದು ನೀವು ಕೇಳಿದರೆ ಕೊಡ್ತಾರೆ. ಈಗ ಟ್ಯಾಗ್ ರೆಡಿಯಾಗಿರುತ್ತಲ್ಲ, ಆ ದಾರಕ್ಕೆ ಈ ಥರ ಕ್ಯಾಪಿಗೆ ಬ್ಯಾಕ್ ಸೈಡಿಗೆ ಹೋಲ್ ಇರುತ್ತೆ. ಆ ಹೋಲ್ ಒಳಗಡೆ ದಾರಾನ ಸೇರಿಸ್ಕೊಂಡು ಎಳ್ಕೋಬೇಕು. ಎಳ್ಕೊಂಡಾದಮೇಲೆ ಆ ಡಿಸೈನ್ ಹಾಕಿರೋ ಕ್ಲಾತ್ ಇರುತ್ತಲ್ಲ, ಆ ಕ್ಲಾತ್ ಮೇಲ್ಗಡೆ ಇಟ್ಕೊಂಡು, ಇದು ಫ್ರಂಟ್ ಸೈಡು, ಇದು ಬ್ಯಾಕ್ ಸೈಡು. ಬ್ಯಾಕ್ ಸೈಡಿಗೆ ಆ ದಾರಾನ ಇಟ್ಕೊಂಡು ಅಟ್ಯಾಚ್ ಮಾಡಿಕೊಂಡು ದಾರ ಸೂಜಿ ದಾರದಲ್ಲಿ ಒಂದೆರಡು ನಾಟ್ ಹಾಕಿಬಿಟ್ಟು ಲಾಕ್ ಮಾಡಬೇಕು. ನೀವು ಸ್ಟಿಚ್ ಮಾಡುವಾಗ ಫ್ರಂಟ್ ಸೈಡಿಗೆ ದಾರ ಕಾಣಿಸ್ಬಾರ್ದು. ನೀವು ಯಾವುದೇ ಕಲರ್ ಹಾಕಿದ್ರೂ ಫ್ರಂಟ್ ಸೈಡಿಗೆ ದಾರ ಕಾಣಿಸ್ಬಾರ್ದು. ಆ ಥರ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ತೋರಿಸ್ತೇನೆ, ನನಗೆ ದಾರ ಕಾಣಿಸ್ತಾ ಇಲ್ಲ, ಓನ್ಲಿ ಡಿಸೈನ್ ಮಾತ್ರ ಕಾಣಿಸ್ತಾ ಇದೆ ನೋಡಿ. ಇವಾಗ ಹಾಕ್ಕೊಂಡಾದ್ಮೇಲೆ ದಾರಾನ ಕಟ್ ಮಾಡಿ ತೆಗೆದು, ಇವಾಗ ನಾನು ಫಸ್ಟ್ ತೋರಿಸಿದ್ನಲ್ಲ ಪ್ಲಾಸ್ಟಿಕ್ ಬಾಲು, ಆ ಬಾಲ್ನ ಸೆಂಟ್ರಿಗೆ ಇಟ್ಕೊಂಡು ಆ ಫ್ಲವರ್ಸ್ ಬ್ಯಾಕ್ ಸೈಡಿಗೆ ಇಟ್ಕೊಂಡು ಬಟ್ಟೆನ ನೀಟಾಗಿ ಕವರ್ ಮಾಡ್ಕೋಬೇಕು. ಡಿಸೈನ್ ಸೆಂಟ್ರಿಗೆ ಬರಬೇಕು. ನಿಮ್ಮ ಕಡೆ ಬಾಲ್ಸ್ ಇಲ್ಲ ಅಂದರೆ ನೋಡಿ ಫ್ರೆಂಡ್ಸ್, ಕಾಟನ್ ಬಟ್ಟೆಗಳಿರುತ್ತೆ, ಪೀಸ್ ಪೀಸ್ ಚಿಕ್ಕದಾಗಿ ಸ್ಟಿಚ್ ಮಾಡಿ ಉಳಿದಿರೋ ಬಟ್ಟೆಗಳಿರುತ್ತೆ, ಆಮೇಲೆ ಕಾಟನ್ ಇರುತ್ತೆ, ಹತ್ತಿ, ಅದನ್ನೂ ಯೂಸ್ ಮಾಡ್ಕೋಬೋದು. ನೀಟಾಗೆಲ್ಲ ರೌಂಡ್ ಶೇಪಲ್ಲಿ ಯೂಸ್ ಮಾಡಿಕೊಂಡು ನೋಡಿ, ಡಿಸೈನ್ ಸೆಂಟ್ರಿಗೆ ಕಾಣಿಸ್ಬೇಕು. ಆ ಥರ ನೀವು ಅಡ್ಜಸ್ಟ್ ಮಾಡಿಕೊಂಡು ಬಟ್ಟೆನ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಂಡು ಕವರ್ ಮಾಡ್ಕೋಬೇಕು. ನಾನು ಸ್ವಲ್ಪ ಟ್ವಿಸ್ಟ್ ಮಾಡ್ತೇನೆ. ಅದು ಟ್ವಿಸ್ಟ್ ಮಾಡಿದರೆ ಟೈಟಾಗಿ ಆಗುತ್ತೆ ಬಟ್ಟೆ. ಬಿಗಿಯಾಗಿ ಹಿಡ್ಕೊಂಡು ಸೂಜಿ ದಾರ ತಗೊಂಡು ನೀಟಾಗಿ ಟೈಟಾಗಿ ಸುತ್ತಬೇಕು. ಸುತ್ತಿ ಆದಮೇಲೆ ನೋಡಿ, ನಿಮ್ಗೆ ಎಷ್ಟು ಸುತ್ತಬೇಕೋ ಟೈಟಾಗಿ ಸುತ್ತಕೊಂಡು ದಾರಾನ ಕಟ್ ಮಾಡಿ ತೆಗಿಬೇಕು. ದಾರ ಕಟ್ ಮಾಡಿ ತೆಗೆದಾದ್ಮೇಲೆ ಸೈಡಿಗೆ ಎಕ್ಸ್ಟ್ರಾ ಬಟ್ಟೆ ಉಳಿದಿರುತ್ತಲ್ಲ, ಈಗ ಈ ಥರ ಈ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೋಬೇಕು. ಬಟ್ ದಾರ ಮಾತ್ರ ಕಟ್ ಮಾಡೋ ಹಾಗಿಲ್ಲ, ಓನ್ಲಿ ಬಟ್ಟೆ ಮಾತ್ರ ಕಟ್ ಮಾಡಿ ತಗೋಬೇಕೀಗ. ನೀಟಾಗಿ ಎಳೆಗಳೆಲ್ಲ ಉಳಿದಿರುತ್ತೆ, ಎಳೆಯೆಲ್ಲ ನೀಟಾಗಿ ಕಟ್ ಮಾಡಿ ತೆಗೆದು ಸ್ವಲ್ಪ ಗಮ್ ಹಾಕಿ ಅಂಟಿಸ್ಕೋಬೇಕು. ನೆಕ್ಸ್ಟು ಫಸ್ಟ್ ಹಾಕಿರ್ತೇವಲ್ಲ ಕ್ಯಾಪ್ನ, ಆ ಕ್ಯಾಪ್ ಸರಿಸ್ಕೊಂಡು ಕ್ಯಾಪ್ ಹೊರಗೆ ಬರದ ಹಾಗೆ ಒಂದು ಗಂಟು ಹಾಕ್ಕೋಬೇಕು ಈ ಥರ ಎಂಡಿಗೆ. ಗೊತ್ತಾಗ್ತಾ ಇದೆಯಲ್ಲ ಫ್ರೆಂಡ್ಸ್ ನಿಮಗೆ? ನೋಡಿ, ಈ ಥರ ಗಂಟು ಹಾಕ್ಕೊಂಡಾದ್ಮೇಲೆ ಟೈಟಾಗಿ ಆ ಕ್ಯಾಪ್ ಹತ್ರನೇ ಗಂಟನ್ನ ಹಾಕ್ಕೋಬೇಕು. ನೋಡಿ, ಇವಾಗ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ಫ್ಲವರ್ಸಲ್ಲಿ ಟ್ಯಾಗ್ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತೇಳಿ ತಿಳ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಹೊಸ ಹೊಸ ಡಿಸೈನ್ ವಿಡಿಯೋಗಳ ಜೊತೆ ಸಿಗ್ತೀನಿ. Take care, bye bye.